ಬಳಿ ಇರ್ತಕ್ಕಂಥ ಸುಡಾ ಕಾಂಪ್ಲೆಕ್ಸ್ ಅಲ್ಲಿ ಇರುವಂಥ ಸಬ್ ರಿಜಿಸ್ಟಾರ್ ಕಚೇರಿಯನ್ನ ಎಪಿಎಂಸಿ ಆವರಣಕ್ಕೆ ಶಿಫ್ಟ್ ಮಾಡೋದಕ್ಕೆ ವಕೀಲರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿ ಜೊತೆ ಮಾತಾಡಿದಂಥ ವಕೀಲ ದೇವರಾಜ್ ಅವರು, ಎಪಿಎಂಸಿ ರೈತರ ಆಸ್ತಿ, ಅಲ್ಲಿ ವಾಣಿಜ್ಯ ವ್ಯವಹಾರ ನಡೆಸುವಂತಿಲ್ಲ. ಈ ಬಗ್ಗೆ ರೈತರು, ಸಂಘಟನೆಗಳು, ಸಾರ್ವಜನಿಕರು ನಿರಂತರವಾಗಿ ಹೋರಾಟ ಮಾಡ್ತಿ ಮಾಡ್ತಾ ಬಂದಿದ್ದಾರೆ. ಆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಬಗ್ಗೆ ನ್ಯಾಯಾಲಯದಲ್ಲಿ ದಾವೆ ಹೂಡಲಾಗಿದೆ. ಅಧಿಕಾರಿಗಳು ತಮ್ಮ ಲಾಭಕ್ಕೆ ಕಚೇರಿ ಸ್ಥಳಾಂತರ ಮಾಡೋಕೆ ಮುಂದಾಗಿದ್ದಾರೆ ಅಂತ ದೂರಿದರು. ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಸ್ಥಳದಲ್ಲಿ ಕಚೇರಿ ಇರಬೇಕು ಅಂತ ಒತ್ತಾಯ ಮಾಡಿದರು.
ಇದಕ್ಕೆಲ್ಲ ಅವಕಾಶ ಇದೆ. ಆದರೆ ಇಂಥದನ್ನೆಲ್ಲ ತಪ್ಪಿಸೋದಕ್ಕೆ ಏನೇನೋ ಚಿತಾವಣೆಗಳು ನಡೀತಾ ಇದ್ದಾವೆ. ಆದ್ದರಿಂದ ಇದನ್ನು ಏನು ಬೇರೆ ಕಡೆ ಏನು ಶಿಫ್ಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಎ ಪಿ ಎಮ್ ಸಿ ಯಾರ್ಡ್ಗೆ, ಅದನ್ನು ಮೊದಲೇ ನಿಲ್ಲಿಸಬೇಕು. ಸ್ವಂತ ಸರ್ಕಾರದ ಕಟ್ಟಡಗಳು ಎಲ್ಲಿದೆ ಅಲ್ಲಿ ಗುರುತಿಸಿ ಈ ಒಂದು ಕಚೇರಿಯನ್ನು ಪ್ರಾರಂಭ ಮಾಡಬೇಕು. ಸಾರ್ವಜನಿಕರಿಗೆ ಅದರಲ್ಲೂ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಆ ಸ್ಥಳವನ್ನು ಗುರುತಿಸಬೇಕು. ಈಗ ಇರ್ತಕ್ಕಂಥ ರೇಷನ್ ಕಾರ್ಡು ಆ ಒಂದು ಇದನ್ನು ನೋಡ್ಬಿಟ್ರೆ ಹೇಳಿ, ಹಾಂ, ಅದು ರೇಷನ್ ಕಾರ್ಡ್ ಒಂದು ಅಂಗಡಿ ಇದು ಇಲಾಖೆ ಗೋಪಾಳದಲ್ಲಿದೆ. ಅಲ್ಲಿಗೆ ಹೋಗೋದಕ್ಕೆ ಭಾಳ ತೊಂದರೆ ಆಗ್ತಿದೆ. ಯಾಕಂದ್ರೆ ಇದೇ ಈ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅದನ್ನು ಹೇಳ್ತಾ ಇದ್ದೀನಿ ನಾನು. ಇವೆಲ್ಲವೂ ಕೂಡ ಜನಸಂದಣಿ ಮತ್ತು ಬಸ್ಸಿನ ವ್ಯವಸ್ಥೆ ಇರ್ತಕ್ಕಂಥ ಪ್ಲೇಸ್ನಲ್ಲಿ ಮಾಡಬೇಕು. ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಜಿಲ್ಲಾಧಿಕಾರಿಗಳು ಕೆಲವೊಂದು ಅಧಿಕಾರಿಗಳು ಹೇಳ್ಕೊಳ್ಳಿ ತಲೆ ಅಲ್ಲಾಡಿಸೋದಲ್ಲ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನೋಡ್ಬೇಕಾಗತ್ತೆ. ಇದನ್ನ ನೋಡದೇ ಇದ್ದಾಗ ಇವೆಲ್ಲ ಅವಾಂತರಗಳು ನಡಿ ನಡೀತಾವೆ.
ಅಲ್ಲ, ಪ್ರತಿವಾದಿಗಳು ಯಾರು ಐದು ಜನ?
ಹೇಳ್ತಾರೆ, ಒಂದು ನಿಮಿಷ ಅವ್ರಿಗೆ ಗಮನ ಹೇಳ್ತಾರೆ ನೋಡಿ.
ಇದರಲ್ಲಿ ಇಲ್ಲಿ ರಾಜ್ಯ ಸರ್ಕಾರ ಎರಡನೇ ಪ್ರತಿವಾದಿ, ಜಿಲ್ಲಾಧಿಕಾರಿಗಳಾದಂಥವರು ಮೂರನೇ ಪ್ರತಿವಾದಿ, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಮತ್ತು ಸಬ್ ರಿಜಿಸ್ಟ್ರಾರ್ ನಾಲ್ಕು ಕ್ರಮವಾಗಿ ಮತ್ತು ನಾಲ್ಕು ಮತ್ತು ಐದನೇ ಪ್ರತಿವಾದಿ, ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿ ಏನಿದ್ದಾರೆ ಅವರು ಆರನೇ ಪ್ರತಿವಾದಿಯಾಗಿ ದಾಖಲು ಮಾಡಲಾಗಿದೆ ಓ ಎಸ್ ನಂಬರ್ ಇನ್ನೂರ ಎಂಬತ್ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ.
ಈಗ ಹದಿಮೂರು ಜನ ಯಾರು ಸರ್?
ಹದಿಮೂರು ಜನ ವಾದಿಗಳು ಅಂದ್ರೆ ಹದಿಮೂರು ಜನ ವಾದಿಗಳಲ್ಲಿ ರೈತರು
ಇಲ್ಲ, ಏನು ಸಂತ್ರಸ್ತರ ಅಥವಾ ಏನು?
ಅಲ್ಲ, ಸಾರ್ವಜನಿಕ ಹಿತಾಸಕ್ತಿ ಉಳ್ಳವರು. ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅಂದ್ರೆ ಪಬ್ಲಿಕ್ ಇಂಟ್ರೆಸ್ಟ್, ಯಾರು ಬೇಕಾದರೂ ಅದಕ್ಕೆ ಪಬ್ಲಿಕೇಶನ್ಸ್ ಸಿ ಪಿ ಸಿ ಪ್ರಕಾರ ಆರ್ಡರ್ ಒನ್ ರೂಲ್ ಏಯ್ಟ್ ಕೆಳಗೆ ಯಾರು ಈ ಸರ್ಕಾರಿ ಆಸ್ತಿಗಳನ್ನ ಸಾರ್ವಜನಿಕ ಹಿತಾಸಕ್ತಿಯನ್ನು ಉಳಿಸ್ಕೊಳ್ಳಲು ಇಷ್ಟಪಡ್ತಾರೆ ಅವರು ಬೇಕಾದ್ರೆ ವಾದಿಗಳಾಗಿ ಬಂದು ಜಾಯಿನ್ ಆಗ್ಬೋದು, ಅಥವಾ ಪ್ರತಿವಾದಿಗಳಿಗೆ ಅಂದ್ರೆ there having any interest claiming their right, personal rights ಇದ್ರೆ ಬೇಕಾದ್ರೆ ಪ್ರತಿವಾದಿಗಳನ್ನಾಗಿ ಬಂದು ಅದರಲ್ಲಿ ಸೇರ್ಪಡೆಗೊಳ್ಬೋದು ಅಂತ ಹೇಳಿ ಅದಕ್ಕೆ ಪಬ್ಲಿಕೇಶನ್ಸ್ ವಿಜಯ ಕರ್ನಾಟಕ ಪೇಪರಿಗೂ ಸಹ ಪಬ್ಲಿಕೇಶನ್ಸ್ as per the order of the court.
ಅಲ್ಲ, ಪತ್ರ ಬರಹಗಾರರು ಇದಾರ ಇದರಲ್ಲಿ ಮೂರು ಜನ?
ಇಲ್ಲ ಅಲ್ಲ, ಪ ಇಲ್ಲಿ ಪತ್ರಗಾರರನ್ನ ಇದು ಸೇರಿಸ್ಕೊಂಡಿಲ್ಲ. ಆದ್ರೆ ಅವರು ವೈಯಕ್ತಿಕ ಇಲ್ಲಿ ಅವ್ರದ್ದು ಹೋರಾಟಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಅಲ್ಲ, ಅವ್ರದ್ದು ಹೋರಾಟ ನಡೀತಾ ಇತ್ತಲ್ಲ.
ಇಲ್ಲಿ ಮುಖ್ಯ ಉದ್ದೇಶ ಸಾರ್ವಜನಿಕರು ಮತ್ತು ರೈತರು. ಏನು ಸುಮಾರು ಒಂಬತ್ತು ಜನ ರೈತರಿದ್ದಾರೆ.
ಶಿಫ್ಟ್ ಆಗ್ಲಿಕ್ಕೆ ನಿಮ್ ತೊಂದರೆ ಇಲ್ಲ, ಶಿಫ್ಟ್ ಆಗಬೇಕು. ಆದರೆ ಸರ್ಕಾರಿ ಕಟ್ಟಡ ಅಲ್ಲಲ್ಲ, ಸರ್ಕಾರಿ ಕಟ್ಟಡಕ್ಕೆ ಶಿಫ್ಟ್ ಆಗಬೇಕು.
ಶಿಫ್ಟ್ ಅಂದ್ರೆ ಎ ಪಿ ಎಂ ಸಿ ಆವರಣನ ಬಿಟ್ಟು ಇವಾಗ ಕರ್- ಸರ್ಕಾರಿ ಕಟ್ಟಡ
ಜನ ಜನರಿಗೆ ಅನುಕೂಲ ಆಗುವಂಥ ಪ್ಲೇಸಲ್ಲಿ ಇರಬೇಕು.
ಬೇಡ. ನಾನು ಹೇಳೋದು ಅಂದ್ರೆ ವಾದಿಗಳು ಏನ್ ಕೇಸ್ ಹಾಕಿರ್ತಾರೆ, ರೈತರ ಹಿತಾಸಕ್ತಿ, ರೈತರಿಗೋಸ್ಕರ ರಿಸರ್ವ್ ಆಗಿರ್ತಕ್ಕಂಥ ಜಾಗವನ್ನು ಹೊರತುಪಡಿಸಿ ಏನು ಎ ಪಿ ಎಂ ಸಿ ಆವರಣ ಇದೆ, ಸೆಕ್ಷನ್ ಫೋರ್ ಫೈವ್ ಪ್ರಕಾರ ರಿಸರ್ವ್ಡ್ ಫಾರ್ the agriculture, ಕೃಷಿ ಉತ್ಪನ್ನ ಮತ್ತು ಅದಕ್ಕೆ ಆ, ಪೂರಕವಾದಂಥ ಬೀತ ಬಿತ್ತನೆ ಬೀಜಗಳು, ಕೃಷಿ ಉಪಕರಣಗಳು.
ಅಲ್ಲ, ಅದಕ್ಕಿಂತ ಮುಂಚೆ ಸಹ
ಯಂತ್ರ
ಹಾ
ಆರ್ ಟಿ ಒ ಆಫೀಸಲ್ಲಿ ಇತ್ತು.
ಎಲ್ಲಿ?
ಅಲ್ಲಿ A P M C ಒಳಗೆ.
A P M C ಒಳಗಿತ್ತು, ಅದು ಕೂಡ ತಪ್ಪು.
ಅದು ಸಹ ತಪ್ಪು.
ಅವಾಗ ಅಲ್ಲ, ಅವಾಗ ಈ ಥರದ ವಾಯ್ಸ್ ಯಾವುದು ಬರಲಿಲ್ಲ.
ಅದು ಅದ್ರ ಬಗ್ಗೆ ಯಾ ಯಾರು ಅಂದ್ರೆ ಸಾರ್ವಜನಿಕರು ಬರ್ಬೇಕಾಯ್ತು, ಮುಂದೆ ಬರಲಿಲ್ಲ.
ಡಿ ಸಿ ಆಫೀಸೇ ಇತ್ತು,
ಹೌದು, ಅದು ಡಿ ಸಿ ಆಫೀಸ್ ಅಂದ್ರೆ ಅಲ್ಲ, ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಬೇರೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಬೇರೆ.
ಇತ್ತಿತ್ತು.
ಸರ್, ಇಲ್ಲಿ ಎ ಪಿ ಎಂ ಸಿಯಲ್ಲಿ ಕಮರ್ಷಿಯಲ್ಲು ಇದೆ, ದಿನಸಿ ಅಂಗಡಿಗಳು ಎಲ್ಲ, ಹೋಲ್ಸೇಲ್ ಅಂಗಡಿಗಳು.
ಅದ್ ಮಾಡಬಾರ್ದು. Actually A P M C act ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು.
ಅಲ್ಲ ಅಲ್ಲ ಅಲ್ಲಲ್ಲ.
ಅಂದ್ರೆ ಈ ವಿಚಾರ ತಮ್ಮಲ್ಲಿ ಈಗ ನನಗೆ ಗೊತ್ತಾಗ್ತಾ ಇದೆ. ಕೃಷಿ ಕೃಷಿಗೆ ಸಂಬಂಧಪಟ್ಟಂತಹ ಪೂರಕ ಸಂಸ್ಥೆಗಳೇನಿದ್ದಾವೆ, ಬಿತ್ತನೆ ಬೀಜ, ಆ, ರಸಗೊಬ್ಬರಗಳು, ಕೃಷಿ ಯಂತ್ರೋಪಕರಣಗಳು, ಆ, ತರಕಾರಿ ಮಾರುಕಟ್ಟೆಗಳು, ರಫ್ತು ಮತ್ತು ಆಮದು, ಏನು ಕೃಷಿಗೆ ಸಂಬಂಧಪಟ್ಟಂತೆ ರೈತರ ಹಿತಾಸಕ್ತಿಗೋಸ್ಕರನೇ A P M C yard ಕಾನೂನು ಮಾಡಿ ಅದನ್ನು ಯಾರ್ಡ್ ಅಂತ ಡಿಕ್ಲೇರ್ ಮಾಡಿದ್ದಾರೆ.
ಏನು ಯಂತ್ರೋಪಕರಣ.
ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟು ಬಿಟ್ಟಂತ ಯಾವುದೇ ಚಟ.